ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ಒಂದು ಅಸಾಧಾರಣ ಘಟನೆ ಘಟಿಸುತ್ತದೆ ಕಂದ ನಿನ್ನ ಜೀವನದಲ್ಲಿ. ಕೆಲವರಿಂದ ನಿನ್ನ ಜೀವನದಲ್ಲಿ ಅದ್ಭುತ ಪರಿವರ್ತನೆ ಸಿಗುತ್ತದೆ. ಈ ಅಲೌಕಿಕ ಸಂದೇಶದ ಸಂಕೇತ ನಿನಗೆ ಸಿಗುತ್ತಿದೆ ಎಂದರೆ ನೀನು ಸಂಪೂರ್ಣವಾಗಿ ನನ್ನ ಆಯ್ಕೆಯಾಗಿರುವೆ. ಹಾಗಾಗಿಯೇ ನಾನು ನಿನ್ನ ಜೀವನವನ್ನು ಪರಿಪೂರ್ಣವಾಗಿ ಬದಲಾಯಿಸುತ್ತಿರುವೆ. ಮಗು, ನೀನು ನನ್ನನ್ನು ಸಾಯಿ ಎಂದು ಕೂಗುತ್ತಿರುವೆ. ನನ್ನ ಕೂಗು ನಿನಗೆ ಕೇಳಿಸುತ್ತಿದೆಯಾ ಕಂದ? ನಾನು ಕೂಡ ಅನೇಕ ರೀತಿಯ ಸೂಚನೆಗಳ ಮೂಲಕ ನಿನ್ನನ್ನು ಕೂಗುತ್ತಿದ್ದೇನೆ, ರಕ್ಷಿಸುತ್ತಿದ್ದೇನೆ, ಮಾರ್ಗದರ್ಶನ ಮಾಡುತ್ತಿದ್ದೇನೆ ಮಗು. ನನ್ನನ್ನು ಎಲ್ಲೆಲ್ಲೋ ಹುಡುಕಬೇಡ, ನಿನ್ನಲ್ಲೇ ಗುರುತಿಸು. ನಿನ್ನಲ್ಲಾಗುತ್ತಿರುವ ಬದಲಾವಣೆಗಳು, ನಿನ್ನ ಸುತ್ತ ಮುತ್ತ ಸಿಗುತ್ತಿರುವ ಸೂಚನೆಗಳಲ್ಲೇ ನಾನಿದ್ದೇನೆ ಕಂದ. ವಿಶ್ವಾಸವಿಟ್ಟು ಮುಂದೆ ಸಾಗು, ಅದೇ ನಿನ್ನ ಬಲವಾಗಿ ಮಾರ್ಗದರ್ಶನವಾಗಿ ನಿನ್ನ ಜೊತೆ ಸಾಗುತ್ತದೆ. ನಾನು ಕಾರಣವಿಲ್ಲದೆ ಯಾರ ಜೀವನವನ್ನೂ ಪ್ರವೇಶ ಮಾಡುವುದಿಲ್ಲ, ಹಾಗೆ ಕಾರಣವಿಲ್ಲದೆ ಯಾವ ಪರಿವರ್ತನೆಗಳನ್ನು ಸೂಚನೆಗಳನ್ನು ನೀಡುವುದಿಲ್ಲ. ನಿನ್ನ ಶ್ರೇಷ್ಠ ಕರ್ಮಗಳ ಫಲವೆಂಬಂತೆ ನಿನ್ನ ವಿಧಿ ನಿನಗಾಗಿ ವಿಶೇಷವಾದದ್ದನ್ನೇ ತಂದಿದೆ. ನಿನ್ನ ಜೀವನದಲ್ಲಿ ಕೆಲವು ದಿನಗಳಿಂದ ಕೆಲವು ವಿಚಿತ್ರ ಅನುಭವಗಳನ್ನು ಅನುಭವಿಸುತ್ತಿರುವೆ. ಏನೋ ಬದಲಾವಣೆಯಾಗುತ್ತದೆ ಅನ್ನುವ ಶಾಂತಯುತವಾದ ಮನಸ್ಸು ನಿನಗೆ ಏನಾಗುತ್ತಿದೆ ಎನ್ನುವ ಅರ್ಥದ ಸೂಚನೆ ಸಿಗುತ್ತಿಲ್ಲ ನಿಜ. ಆದರೆ ಖಂಡಿತವಾಗಿಯೂ ಮುಂದೆ ಘಟಿಸುವ ಘಟನೆಯ ಮೂಲಕ ನಿನಗೆ ಎಲ್ಲವೂ ಅರ್ಥವಾಗುತ್ತದೆ. ಕನಸಿನಲ್ಲಿ ಕೆಲವು ವಿಚಾರಗಳು ಎದುರಾಗುತ್ತಿವೆ, ಕೆಲವು ವಿಷಯಗಳು ಕಾಣಿಸುತ್ತಿವೆ. ನೀನು ಸಮಯ ನೋಡುವಾಗ ವಿಶೇಷವಾದ ಸಂಖ್ಯೆ ಪದೇ ಪದೇ ಎದುರಾಗುತ್ತಿದೆ. ಇದು ನನ್ನ ದಿವ್ಯವಾದ ಶಕ್ತಿಗಳು ನಿನಗೆ ನೀಡುತ್ತಿರುವ ಸೂಚನೆಯಾಗಿದೆ. ನಿನ್ನಲ್ಲಿ ಏನೋ ಒಂದು ಹೊಸ ಅನುಭವವನ್ನು ಸೃಷ್ಟಿಸುತ್ತಿವೆ. ನನ್ನ ಅಲೌಕಿಕ ಸಂದೇಶದ ಜೊತೆ ನನ್ನ ದಿವ್ಯ ಶಕ್ತಿಗಳು ನಿನ್ನ ಸಹಾಯಕ್ಕಾಗಿ ಮುಂದೆ ಬರುತ್ತಿವೆ ಕಂದ. ಮಗು, ನಿನ್ನನ್ನು ನೀನು ನಿನ್ನನ್ನು ನಾನು ಆಯ್ಕೆ ಮಾಡಿಕೊಂಡಿರುವೆ ಎಂದರೆ ಅನೇಕ ದಾರಿಗಳ ಬಾಗಿಲನ್ನು ತೆಗೆಯುತ್ತಿದ್ದೇನೆ ಕಂದ. ಅವಕಾಶಗಳನ್ನು ನೀಡುತ್ತಿದ್ದೇನೆ ಅದೃಷ್ಟದ ಮೂಲಕ. ಗುರುತಿಸು, ಯಾವುದೋ ವ್ಯಕ್ತಿ ಆಕಸ್ಮಿಕವಾಗಿ ನಿನ್ನ ಬಳಿ ಬಂದು ನಿನ್ನನ್ನು ಆಶೀರ್ವದಿಸುತ್ತಿದ್ದಾರೆ, ನಿನ್ನ ಎಲ್ಲ ಸಮಸ್ಯೆಗಳು ದೂರವಾಗುತ್ತಿವೆ ಎಂದು ಹೇಳುತ್ತಿದ್ದಾರೆ, ಎಲ್ಲವೂ ಶುಭವಾಗುತ್ತಿದೆ ಎಂದು ಹೇಳುತ್ತಿದ್ದಾರೆ ಎಂದರೆ ಅದು ಕೂಡ ನನ್ನ ಸೂಚನೆಯಾಗಿದೆ ಕಂದ. ನೀನು ಕಣ್ಣಾಡಿಸಿದ ಕಡೆಯೆಲ್ಲ ನಿನಗೆ ಒಳ್ಳೆಯದೇ ಎದುರಾಗುತ್ತಿದೆ, ಒಳ್ಳೆಯ ಸೂಚನೆಯೇ ಸಿಗುತ್ತಿದೆ. ನೀನು ನೋಡುವ ಪುಸ್ತಕದಲ್ಲೂ ನಿನಗೆ ಅದ್ಭುತವಾದ ಸಂದೇಶ ಸಿಗುತ್ತಿದೆ ಎಂದರೆ ಆ ಭರವಸೆಯನ್ನ ಈ ಸಂಕೇತಗಳ ಮೂಲಕ ನಾನೇ ನೀಡುತ್ತಿದ್ದೇನೆ. ನೀನು ನನ್ನಲ್ಲಿ ಭರವಸೆ ಇಟ್ಟು ನಡೆಯುವಾಗ ನಾನು ಹೇಗೆ ನಿನ್ನನ್ನು ಒಂಟಿಯಾಗಿ ಬಿಡಲು ಸಾಧ್ಯ ಕಂದ? ನಾನು ನಿನಗೆ ಸಹಾಯ ಮಾಡುವ ರೀತಿಯಿಂದಲೇ ನಿನಗೆ ಎಲ್ಲ ಕಡೆ ಈ ರೀತಿಯ ಮಹತ್ವಪೂರ್ಣ ಸಂದೇಶದ ಸೂಚನೆಯ ಸಂಕೇತವನ್ನು ಸಿಗುವಂತೆ ಮಾಡುತ್ತಿದ್ದೇನೆ. ದೃಢವಾದ ಮನಸ್ಸಿನಿಂದ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನೀನಂದುಕೊಂಡ ಕೆಲಸ ನೀನಂದುಕೊಂಡ ರೀತಿಯಲ್ಲೇ ಬಗೆಹರಿಯುತ್ತದೆ. ಕರ್ಮಗಳ ಉದ್ದೇಶ ಒಳಿತಿನಿಂದ ಕೂಡಿರಲಿ ಕಂದ.
ನೀನು ನನ್ನ ಯೋಜನೆಯ ಒಂದು ಭಾಗವಾಗಿರುವೆ ಎಂಬುದನ್ನು ಎಂದಿಗೂ ಮರೆಯಬೇಡ. ನನ್ನ ಪಾದಗಳಲ್ಲಿ ಸಮರ್ಪಣೆಯಾದ ಮರುಕ್ಷಣವೇ ನಿನ್ನ ಸಂಪೂರ್ಣ ಜೀವನದ ಭಾರವನ್ನು ನಾನು ತೆಗೆದುಕೊಂಡಿರುವೆ. ಅದರ ಪ್ರಕಾರವೇ ನಿನ್ನ ಜೀವನ, ನಿನ್ನ ವ್ಯಕ್ತಿತ್ವ ಬದಲಾಗುತ್ತಿದೆ. ಮಗು, ನಿನ್ನ ಜೀವನದ ಮಹತ್ವಪೂರ್ಣ ತಿರುವು ಶುರುವಾಗಿದೆ ಕಂದ. ನಿನ್ನನ್ನು ನಾಲ್ಕು ಕಡೆಯಿಂದ ನನ್ನ ಸಕಾರಾತ್ಮಕ ಊರ್ಜೆಗಳು ರಕ್ಷಣೆ ಮಾಡುತ್ತಿವೆ ಕಂದ. ಇದರ ಅನುಭೂತಿ ನಿನಗಾಗುತ್ತಿದೆಯಾ ಮಗು? ನಿನ್ನ ಭಾವನೆಗಳು ಬಹಳ ಆಳವಾದ ವಿಚಾರಗಳನ್ನು ಹೊಂದುತ್ತಿವೆ. ಕೆಲವು ಬಾರಿ ಸಂತೋಷವನ್ನು ಅನುಭವಿಸುತ್ತೀಯ, ಕೆಲವು ಬಾರಿ ಕಾರಣವಿಲ್ಲದೆ ಕಣ್ಣೀರನ್ನು ಹಾಕುತ್ತೀಯ. ನಿನ್ನ ಸುತ್ತ ಇರುವ ಊರ್ಜೆಗಳು ನಿನ್ನಲ್ಲಿ ಈ ರೀತಿಯ ಬದಲಾವಣೆಗಳನ್ನು ಹೆಚ್ಚಾಗುವಂತೆ ಮಾಡುತ್ತಿವೆ. ನಿನ್ನ ಜೀವನದ ತಿರುವು ಬದಲಾಗುತ್ತಿವೆ. ನಿನ್ನ ಸುತ್ತ ಇರುವ ಶಕ್ತಿಗಳ ಊರ್ಜೆ ಬದಲಾಗುತ್ತಿದೆ ಮಗು. ಹಳೆಯ ನಿನ್ನ ಊರ್ಜೆಗಳು ಕೊನೆಗೊಳ್ಳುತ್ತಿವೆ, ಹೊಸ ದಾರಿಗಳು ತೆರೆದುಕೊಳ್ಳುತ್ತಿವೆ. ಆಗ ನೀನು ಹೊಸ ರೀತಿಯ ಅನುಭವವನ್ನು ಹೊಂದುತ್ತೀಯ. ಇದೇ ನಿನ್ನ ಜೊತೆ ಈಗ ಆಗುತ್ತಿರುವುದು. ಏಕೆಂದರೆ ನನ್ನ ಜೊತೆ ನಿನ್ನ ಆಧ್ಯಾತ್ಮಿಕ ಪಯಣ ಶುರುವಾಗಿದೆ ಕಂದ. ಕೆಲವು ಹಳೆಯ ಸಂಬಂಧಗಳಿಂದ, ಬಂಧನಗಳಿಂದ ಮುಕ್ತಿ ಹೊಂದುತ್ತಿರುವ ಅನುಭವವಾಗುತ್ತಿದೆ. ಕೆಲವು ವಿಚಾರಗಳು, ಕೆಲವು ಜನರು, ಕೆಲವು ಸಂಬಂಧಗಳು ನಿನ್ನಿಂದ ದೂರವಾಗುತ್ತಿವೆ. ಹಾಗೆ ನಿನಗೆ ಬೇಕಾದ ಹಿತ ನೀಡುವ ಒಳ್ಳೆಯ ಸಂಬಂಧಗಳು ನಿನ್ನ ಜೊತೆ ಸೇರುವ ಸಮಯ ಕೂಡಿ ಬಂದಿದೆ ಕಂದ. ಈ ಸಮಯದಲ್ಲಿ ಹೆದರುವ ಅವಶ್ಯಕತೆ ಇಲ್ಲ. ಇದು ಒಂದು ಹೊಸ ಬದಲಾವಣೆಯ ಸಂಕೇತವಾಗಿರುತ್ತದೆ ಅಷ್ಟೇ. ಈ ನಿನ್ನ ಸಾಯಿಯ ಚಮತ್ಕಾರದ ಸಮಯವಾಗಿದೆ. ಯಾವುದೇ ಅವಸರದಲ್ಲಿ ನಾನು ಏನೂ ನಿರ್ಣಯ ತೆಗೆದುಕೊಳ್ಳುವುದಿಲ್ಲ ಮಗು. ನಿನ್ನ ಪರೀಕ್ಷೆಯು ಅಂತ್ಯವಾಗುತ್ತಿದೆ. ನಿನ್ನ ಪರೀಕ್ಷೆಗಳು ಮುಗಿದ ನಂತರವೇ ನಾನು ನನ್ನ ಚಮತ್ಕಾರವನ್ನ ನಿನ್ನ ಮೇಲೆ, ನಿನ್ನ ಜೀವನದ ಮೇಲೆ ತೋರಿಸುತ್ತಿದ್ದೇನೆ. ಅದಕ್ಕಾಗಿ ನೀನು ತಾಳ್ಮೆಯಿಂದ ವ್ಯವಹರಿಸಬೇಕು, ಧೈರ್ಯದಿಂದ ಇರಬೇಕು. ನನ್ನ ಜೊತೆಗಿನ ಈ ಯಾತ್ರೆಯಲ್ಲಿ ನಿನ್ನ ಪಯಣ ನಿನ್ನನ್ನು ಶಕ್ತಿವಂತನಾಗಿಸುತ್ತದೆ. ನಿನಗೆ ಬೇಕಾದ ಜೀವನವನ್ನ, ನೀನು ಬಯಸುತ್ತಿರುವ ಕೆಲಸವನ್ನ ನಿನಗೆ ಅನೇಕ ರೀತಿಯ ಅವಕಾಶಗಳ ಮೂಲಕ, ಸಂಕೇತಗಳ ಮೂಲಕ ಸಿಗುವಂತೆ ಮಾಡುತ್ತದೆ. ಅಂತಹ ಅದೃಷ್ಟವನ್ನು ನಾನು ನಿನ್ನ ಜೀವನದಲ್ಲಿ ತುಂಬಿಸುತ್ತಿದ್ದೇನೆ. ಅದಕ್ಕಾಗಿಯೇ ಕೆಲವು ಬದಲಾವಣೆಗಳನ್ನು, ಕೆಲವು ಪರೀಕ್ಷೆಗಳನ್ನು ನೀಡುತ್ತಿದ್ದೇನಷ್ಟೇ. ಯಾವುದಕ್ಕೂ ಹೆದರಬೇಡ. ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು. ನಿನ್ನ ಚಿಂತೆಯ ಭಾರವನ್ನು ನಾನು ತೆಗೆದುಕೊಂಡಿರುವೆ. ಇದು ನನ್ನ ಭರವಸೆಯಾಗಿದೆ. ನನ್ನ ಭರವಸೆಯಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ ಕಂದ. ಬಹಳ ವರ್ಷದ ನಿನ್ನ ಇಚ್ಛೆಗಳು, ಕನಸುಗಳು ಈಡೇರುತ್ತವೆ. ಹಾಗೆ ಬಹಳ ವರ್ಷದ ಸಮಸ್ಯೆಗಳೂ ಬಗೆಹರಿಯುತ್ತವೆ. ನಿನ್ನ ಜೀವನ ಸಂಪೂರ್ಣವಾಗಿ ಬದಲಿಸುವ ಎಲ್ಲ ರೀತಿಯ ಸಿದ್ಧತೆ ನಾನು ಮಾಡಿರುವೆ. ಅದರ ಪ್ರಕಾರವೇ ನಿನ್ನಲ್ಲಿ, ನಿನ್ನ ವ್ಯಕ್ತಿತ್ವದಲ್ಲಿ, ನಿನ್ನ ಕುಟುಂಬದಲ್ಲಿ ಬದಲಾವಣೆಯಾಗುತ್ತಿದೆ. ನಿನ್ನ ಶತ್ರುಗಳು ಕೂಡ ನಿನ್ನಿಂದ ದೂರವಾಗುತ್ತಾರೆ. ಬಯಸಿದರೂ ಅವರು ನಿನಗೆ ಕೆಟ್ಟದನ್ನು ಮಾಡಲು ಸಾಧ್ಯವಿಲ್ಲ ಕಂದ. ಯಾವುದೇ ರೀತಿಯ ಹಾನಿ ನಷ್ಟವನ್ನು ಮಾಡಲು ಹಂಬಲಿಸಿದರೂ ನಾನು ಬಿಟ್ಟುಕೊಡುವುದಿಲ್ಲ. ನಿನ್ನ ಕಷ್ಟಗಳೇ ನಿನ್ನ ಒಳ್ಳೆಯ ಶ್ರೇಷ್ಠ ಕರ್ಮಗಳೇ, ನಿನ್ನ ದುಃಖಗಳೇ ನಿನ್ನ ತಾಳ್ಮೆ ಸಹನೆಗಳೇ ನಾನು ಸ್ವಯಂ ನಿನ್ನ ಬಳಿ ಬರುವಂತೆ ಮಾಡಿವೆ. ನೀನು ಸೌಭಾಗ್ಯಶಾಲಿಯಾಗಿರುವೆ, ಅದೃಷ್ಟವಂತನಾಗಿರುವೆ. ಹಾಗಾಗಿಯೇ ಬೇಗನೆ ನಿನ್ನ ಜೀವನದಲ್ಲಿ ಸುಧಾರಣೆಯನ್ನು ಕಂಡುಕೊಳ್ಳುತ್ತಿರುವೆ, ಒಳ್ಳೆಯದನ್ನು ಅರಿತು ನಡೆಯುತ್ತಿರುವೆ, ಒಳ್ಳೆಯ ಶ್ರೇಷ್ಠ ಕರ್ಮಗಳ ಉದ್ದೇಶವನ್ನು ತಿಳಿದು ನಿನ್ನ ಜೀವನದಲ್ಲಿ ಅವುಗಳನ್ನು ಅಳವಡಿಸಿಕೊಳ್ಳುತ್ತಿರುವೆ. ಈ ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳ ಆಧಾರದ ಮೇಲೆಯೇ ವಿಧಿಯು ನಿನ್ನ ಭವಿಷ್ಯದ ಬರಹವನ್ನು ಬರೆಯುತ್ತಿದೆ ಕಂದ.
ನಾನು ನಿನ್ನ ಜೊತೆಗಿರುವವರೆಗೂ ಯಾರೂ ಕೂಡ ನಿನಗೆ ಹಾನಿ ಉಂಟು ಮಾಡಲು ಸಾಧ್ಯವಿಲ್ಲ. ನೀ ನಡೆಯುವ ದಾರಿಯಲ್ಲಿರುವ ಅಡೆತಡೆಗಳನ್ನು ಸ್ವಯಂ ನಾನೇ ದೂರ ಮಾಡುತ್ತೇನೆ. ನಿನ್ನ ಮುಂದೆ ಮಾರ್ಗದರ್ಶನವಾಗಿ, ನಿನ್ನ ಹಿಂದೆ ರಕ್ಷಣೆಯಾಗಿ ಸ್ವಯಂ ನಾನೇ ಇದ್ದೇನೆ. ಬೇರೆಯವರಿಗಾಗಿಯೂ ನೀನು ಒಳ್ಳೆಯದನ್ನು ಯೋಚಿಸುತ್ತಿರುವೆ, ಮಾಡುತ್ತಿರುವೆ. ಅದರ ಪ್ರತಿಫಲವೆಂಬಂತೆ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಆವರಿಸುತ್ತದೆ. ನಿನ್ನ ಒಳ್ಳೆಯ ಸೇವೆಗಳಿಂದ, ವರ್ತನೆಗಳಿಂದ ನಾನು ಪ್ರಸನ್ನನಾಗಿರುವೆ ಕಂದ. ಅದಕ್ಕಾಗಿ ನಾನು ನಿನ್ನ ಜೀವನವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಸಮೃದ್ಧಗೊಳಿಸುತ್ತಿರುವೆ. ನೀನು ಅಂದುಕೊಂಡಿರುವ ಕೆಲಸ ಖಂಡಿತವಾಗಿಯೂ ಆಗುತ್ತದೆ. ಯಾವುದೋ ಒಂದು ಕೆಲಸ ಕೈತಪ್ಪಿ ಹೋಗಿದೆ ಎಂದರೆ ಅದು ಕಾರಣವಿಲ್ಲದೆ ಕೈತಪ್ಪಿ ಹೋಗಿಲ್ಲ. ಮುಂದೆ ಅದರ ಸಂಕೇತ, ಸೂಚನೆ ನಿನಗೆ ತಿಳಿಯುತ್ತದೆ. ಆಗ ನೀನೇ ಅಂದುಕೊಳ್ಳುವೆ ಆದದ್ದೆಲ್ಲ ಒಳ್ಳೆಯದಕ್ಕೆ ಎಂದು. ಮಗು, ಒಂದು ವಿಶೇಷವೇನೆಂದರೆ ನಿನ್ನ ಕರ್ಮಗಳೇ ನಿನ್ನ ಮುಂದಿನ ಭವಿಷ್ಯವಾಗಿರುತ್ತವೆ. ಹಾಗಾಗಿ ಇಂದಿನ ಸುಖ, ಶಾಂತಿ, ನೆಮ್ಮದಿಯನ್ನು ಮುಂದಿನ ಭವಿಷ್ಯಕ್ಕಾಗಿ, ಮುಂದಿನ ಭವಿಷ್ಯದ ಚಿಂತೆಗಾಗಿ ಕಳೆದುಕೊಳ್ಳಬೇಡ. ಈ ದಿನ ನಿನ್ನ ಸಂತೋಷವನ್ನು, ನಿನ್ನ ಒಳ್ಳೆಯ ಸಮಯವನ್ನು ಅನುಭವಿಸು. ಅದರ ಜೊತೆಗೆ ಒಳ್ಳೆಯ ಕರ್ಮಗಳ ಉದ್ದೇಶವನ್ನು ಹೊಂದಿ ಮುಂದೆ ಸಾಗು. ಖಂಡಿತವಾಗಿಯೂ ನಾಳೆಯ ಚಿಂತೆ ನೀನು ಮಾಡಬೇಡ. ಆ ನಾಳೆ ನಾನಾಗಿಯೇ ಬಂದಿರುವೆ. ಸಫಲತೆ ಎನ್ನುವುದು ನಿನ್ನ ಜೀವನದಲ್ಲಿ ಒಂದು ಭಾಗವಾಗಿಸುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನೀನು ಮಾಡುತ್ತಿರುವ ಕೆಲಸದಲ್ಲಿ ಲಾಭ ಸಿಗುವ ಹಾಗೆ ನಾನೇ ನಿನ್ನ ಜೊತೆ ಇದ್ದು ನಾನೇ ನಿನ್ನ ಜೊತೆ ಇದ್ದು ಸಿದ್ಧತೆ ಮಾಡಿಕೊಡುತ್ತೇನೆ. ನೀನು ಸಾಗುತ್ತಿರುವ ದಾರಿಗಳಲ್ಲಿ ಯಾವುದೇ ಸಮಸ್ಯೆಗಳು ಬಾಧಿಸುವುದಿಲ್ಲ. ಏಕೆಂದರೆ ನೀನು ಸಾಗುವ ದಾರಿಯನ್ನ ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡೇ ಸಾಗುತ್ತಿರುವೆ ಎನ್ನುವುದನ್ನು ಮರೆಯಬೇಡ. ನನ್ನಲ್ಲಿ ವಿಶ್ವಾಸವಿಟ್ಟು ಸಮರ್ಪಣೆ ಮಾಡಿದ ಯಾವುದೇ ವಸ್ತುವಾಗಿರಲಿ ಅದು ಶುದ್ಧವಾಗಿ, ಪರಿಪೂರ್ಣವಾಗಿ ನಂತರವೇ ನಿನ್ನನ್ನು ಸೇರುತ್ತದೆ ಎಂಬುದನ್ನು ಮರೆಯಬೇಡ. ನನ್ನ ಆಶೀರ್ವಾದ ಕೃಪೆಯೊಂದಿಗೆ ಅದು ನಿನ್ನ ಬಳಿ ಸಫಲತೆಯ ರೂಪದಲ್ಲಿ ಸೇರುತ್ತದೆ ಕಂದ. ಮೂವತ್ತು ದಿನದ ಒಳಗೆ ನಿನ್ನ ಜೀವನದಲ್ಲಿ ಒಂದು ಅದ್ಭುತ ತಿರುವು ಸಿಗುತ್ತದೆ. ಹಾಗೆ ನೀನಂದುಕೊಂಡಂತೆ ಒಂದು ಅತಿದೊಡ್ಡ ಸಮಸ್ಯೆ ಬಗೆಹರಿಯುತ್ತದೆ. ನೀನಂದುಕೊಂಡ ಮೂರು ಕೆಲಸಗಳು ಆಗುತ್ತವೆ ಕಂದ. ಇದು ನನ್ನ ಕೃಪೆಯಿಂದ ನಿನಗೆ ಸಿಗುತ್ತಿರುವ ಉಡುಗೊರೆಯಾಗಿದೆ. ನಿನ್ನ ಕೆಲಸದಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡು. ಹಾಗೆಯೇ ಒಳ್ಳೆಯ ಉದ್ದೇಶದ ಕರ್ಮಗಳು ನಿನ್ನ ಜೊತೆಗಿರಬೇಕು. ಅವೇ ನಿನಗೆ ದಾರಿ ತೋರಿಸುತ್ತವೆ, ಅವಕಾಶಗಳನ್ನು ನೀಡುತ್ತವೆ, ಅದೃಷ್ಟವನ್ನು ತರುತ್ತವೆ. ಏಕೆಂದರೆ ನನ್ನ ಸಕಾರಾತ್ಮಕ ದಿವ್ಯ ಶಕ್ತಿಗಳು ನಿನ್ನನ್ನು ನಾಲ್ಕು ಕಡೆಯಿಂದ ಆವರಿಸಿವೆ. ನೀನು ಬಹಳವಾಗಿ ಇಷ್ಟಪಡುತ್ತಿರುವ ಒಬ್ಬ ವ್ಯಕ್ತಿ ನಿನ್ನಿಂದ ದೂರವಾಗಲು ಬಯಸುತ್ತಿದ್ದಾನೆ. ಖಂಡಿತವಾಗಿಯೂ ಯಾವುದು ಸರಿಯೋ, ಯಾವುದು ನಿನಗಾಗಿ ಒಳ್ಳೆಯದಾಗಿದೆಯೋ ಅದು ನಿನ್ನ ಬಳಿ ಉಳಿದುಕೊಳ್ಳುತ್ತದೆ. ಯಾವುದು ನಿನಗೆ ಕೆಟ್ಟದೋ, ಯಾವುದು ನಿನಗೆ ಹಾನಿ ಉಂಟು ಮಾಡುತ್ತದೆಯೋ ಅದು ನಿನ್ನಿಂದ ದೂರವಾಗುತ್ತದೆ. ಇದು ನನ್ನ ಭರವಸೆಯಾಗಿದೆ. ನನ್ನ ಪಾದಗಳಲ್ಲಿ ಸಂಪೂರ್ಣವಾಗಿ ಶರಣಾಗಿದ್ದೀಯಾ, ಆ ವಿಚಾರವನ್ನು ಸಮರ್ಪಣೆ ಮಾಡಿದ್ದೀಯಾ, ಅದರ ಚಿಂತೆ ನೀನು ಮಾಡಬೇಡ. ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ ಕಂದ.
ನೀನು ಏನನ್ನ ಬಯಸುತ್ತಿರುವೆಯೋ ಆ ವಿಚಾರವನ್ನು ನಾನು ಪರಿಶೀಲನೆ ಮಾಡಿ ಖಂಡಿತವಾಗಿಯೂ ನಿನಗೆ ಯಾವುದು ಒಳ್ಳೆಯದೋ ಅದನ್ನೇ ಸಿಗುವ ಹಾಗೆ ನಾನು ಮಾಡುತ್ತೇನೆ. ಚಿಂತೆಯಿಂದ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.